ಸ್ನೇಹಿತರೆ, ಬೈಕ್ ಟಚ್ ಮಾಡಿದ್ದನ್ನೇ ನೆಪ ಮಾಡಿಕೊಂಡ ವಕೀಲನೊಬ್ಬ ಮಹಿಳೆ ಎಂಬುದನ್ನು ನೋಡದೆ ನಡುರಸ್ತೆಯಲ್ಲೇ ಹಿಗ್ಗಾಮುಗ್ಗಾ ಥಳಿಸಿರುವ ಘಟನೆ ಮೈಸೂರು ನ್ಯಾಯಾಲಯದ ಮುಂಭಾಗದಲ್ಲಿ ನಡೆದಿದೆ. ಮಹಿಳೆ ಎಂಬುದನ್ನು ನೋಡದೆ ಥಳಿಸಿದ ವಕೀಲನ ನಡೆಯನ್ನ ಸಾರ್ವಜನಿಕರು ತೀವ್ರವಾಗಿ ಖಂಡಿಸಿದ್ದಾರೆ. ವಕೀಲರ ನಡೆ ಸಮಾಜಕ್ಕೆ ದಾರಿದೀಪವಾಗಿರಬೇಕಿತ್ತು. ಈ ವಿಡಿಯೋವನ್ನು ನೋಡಿ.
ಅವನೇ ಟಚ್ ಮಾಡ್ತಾರೆ. ಬೋಳಿ ಮಗನೇ, ದುಡ್ಡು ಕೇಳಿದ್ರು ಕಣ ಬೋಳಿ ಮಗನೇ.
ಏ ಇರ್ರಿ, ಹೊಡೀರಿ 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 ಹೊಡೀರಿ. ಆಯ್ತು ಬಿಡ್ರಿ. ಲೇಡೀಸ್ಗೆ ಹೆಂಗ್ರಿ ಮಾಡ್ತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಆಯ್ತು, ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಫಸ್ಟ್ ಅವರಲ್ಲ, ನೀವು ಅವ್ರು ಹೊಡೆದಿದ್ದು. ಇರ್ರಿ. ಬಿಡ್ರಿ, ಜಾಗ ಬಿಡ್ರಿ, ಆಯ್ತು ಬಿಡ್ರಿ. ಲೇಡೀಸ್ ಮೇಲೆ ಕೈ ಮಾಡ್ತಾವನೆ ಬಂದ್ಬಿಟ್ಟು. ಇರ್ರಿ ಇರ್ರಿ, ಸುಮ್ನೆ ಇರ್ರಿ, ಸುಮ್ನೆ. ಓಯ್. ಇರ್ರಿ, ಯಾಕೆ ಯಾಕೆ ಇರ್ರಿ ಮುಟ್ಲಿ.